ಮನೆ ಎಲ್ಲ ವೀಕ್ಷಕರಿಗೆ ನಮಸ್ತೆ. ದಕ್ಷಿಣ ಬೆಂಗಳೂರು ಭಾಗದ ಬಹುದಿನದ ಕನಸು ಈ ಭಾಗದ ಒಂದು ಮೆಟ್ರೋ ಸಂಚಾರ, ಅದು ನಾಳೆ ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಸಮಯದಲ್ಲಿ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀ ರಾಮಮೂರ್ತಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಬೆಂಗಳೂರು ದಕ್ಷಿಣ ಭಾಗದ ಬಹುಜನರ ತುಂಬ ವರ್ಷಗಳ ಕನಸು ಇದು. ಆಲ್ಮೋಸ್ಟ್ 7 ವರ್ಷ ಆಗಿತ್ತು ಈ ಕಂಪ್ಲೀಟ್ ಆಗಲಿಕ್ಕೆ. ನಾಳೆ ಉದ್ಘಾಟನೆ ಆಗ್ತಾ ಇದೆ ಪ್ರಧಾನಮಂತ್ರಿ ಅವರಿಂದ. ಹೇಗೆ ಸಿದ್ಧತೆಗಳು ನಡೀತಾ ಇದೆ ಸರ್?
ಅದೇ ಈಗಾಗಲೇ ಭಾಳ ವರ್ಷಗಳ ಕನಸು ಬೆಂಗಳೂರಿನಲ್ಲಿ ಈ ಭಾಗದವರಿಗೆ ನರೇಂದ್ರ ಮೋದಿರವರು ಒಳ್ಳೆಯ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ನಾವು ಈಗಾಗಲೇ ಜನ ಸಜ್ಜಾಗಿದ್ದಾರೆ. ಈ ಭಾಗದಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ವಾತಾವರಣ ಆಗ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಸುಮಾರು ಭಾಳ ಟ್ರಾಫಿಕ್ ಸಮಸ್ಯೆ ಇರೋ ದೃಷ್ಟಿಯಿಂದ ಎಲ್ಲೋ ಲೈನ್ ಓಪನ್ ಆಯಿತು ಅಂದರೆ 8 ಲಕ್ಷ ಜನ ಪ್ರಯಾಣಿಕರು ಇಲ್ಲಿ ಈ ಭಾಗದಲ್ಲಿ ಪ್ರಯಾಣ, ಎಲೆಕ್ಟ್ರಾನಿಕ್ ಸಿಟಿ ತನಕ ಪ್ರಯಾಣವನ್ನು ಮಾಡ್ತಾರೆ. ಆ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಮತ್ತು ಎಲ್ಲ ನಾಗರಿಕರ ಪರವಾಗಿ, ದಕ್ಷಿಣ ಜಿಲ್ಲೆಯ ಪರವಾಗಿ ನರೇಂದ್ರ ಮೋದಿರವರಿಗೆ ಅನೇಕ ಅನಂತ ಧನ್ಯವಾದಗಳನ್ನ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಎಲ್ಲ ಒಂದು ಕಡೆ ಅಂದ್ಕೊಂಡಿಕ್ಕಿಂತ ಸಮಯಕ್ಕಿಂತ ಸ್ವಲ್ಪ ಲೇಟ್ ಆಯಿತು ಅಂತ ಅನಿಸ್ತಾ ಅಲ್ವಾ ಸರ್ ಇದು ಒಂದು ಕಾರ್ಯಕ್ರಮ?
ನೋಡಿ, ಯಾರಿಂದ ಲೇಟ್ ಆಯಿತು? ಇವತ್ತು ಕಾಂಗ್ರೆಸ್ ಸರ್ಕಾರ ನರೇಂದ್ರ ಮೋದಿರವರು ಓಪನ್ ಮಾಡ್ತೀವಿ ಅಂತ ತಿಳಿಸಿದ್ಮೇಲೆ ಬಂದು ಶೋ ಮಾಡಿಬಿಟ್ಟು ಇವಾಗ ನಾವೇ ಓಪನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಳೆದ 2.5 ವರ್ಷದಿಂದ ಒಂದು ಇನ್ಸ್ಪೆಕ್ಷನ್ಗೆ ಬಂದಿಲ್ಲ ಸಚಿವರುಗಳು. ಮೋದಿರವರು ಮತ್ತು ನಮ್ಮ ಭಾಗದ MP ರವರು ಭಾಳ ನಿರೀಕ್ಷಣೆ ಇಟ್ಕೊಂಡು ಸುಮಾರು ಹೋರಾಟವನ್ನು ಮಾಡಿ ಇನ್ಸ್ಪೆಕ್ಷನ್ಗಳನ್ನು ಮಾಡಿ ಇವತ್ತು ಇದು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈ ದೃಷ್ಟಿಯಿಂದ ಇದರಲ್ಲಿ ರಾಜಕೀಯ ಬೆರೆಸಬಾರ್ದು. ಇದು ರಾಜ್ಯದ ಕಾರ್ಯಕ್ರಮ, ರಾಷ್ಟ್ರೀಯ ಕಾರ್ಯಕ್ರಮ ದೃಷ್ಟಿಯಿಂದ ಎಲ್ಲರೂ ಸ್ವಾಗತವನ್ನು ಮಾಡಬೇಕು. ಅದು ಬಿಟ್ಟು ನಮ್ಮದು 50%, ನಿಮ್ಮದು 50% ಈ ಥರ ಹೇಳುವಂಥದ್ದು ಸರಿ ಕಾಣಿಸಲ್ಲ. ಇದು ಒಟ್ಟಾರೆ ನರೇಂದ್ರ ಮೋದಿರವರು ಬಂದಮೇಲೆ ಇವತ್ತು ಬೆಂಗಳೂರು ನಗರ ಸುತ್ತಮುತ್ತ ಇವತ್ತು ಅನೇಕ ಆಗ್ತಿದೆ, ಅನೇಕ ಒಂದು ರೈಲುಗಳು ಆಗ್ತಾಯಿದೆ. ಇವತ್ತು ವಂದೇ ಭಾರತ್ ಬೆಂಗಳೂರು ನಗರದಲ್ಲಿ ಬೆಂಗಳೂರು ಟು ಬೆಳಗಾಂ ಲೋಕಾರ್ಪಣೆ ಆಗ್ತಿದೆ. ಮತ್ತು ಇನ್ನೂ ಹೊರ ರಾಜ್ಯದ್ದು ಕೂಡ 2 ಇಲ್ಲಿಗೆ ಆನ್ಲೈನ್ ಮೂಲಕ ಲೋಕಾರ್ಪಣೆಯನ್ನು ಮಾಡ್ತಿದ್ದಾರೆ. ಅಲ್ಲಿ ಕೂಡ ನಮ್ಮ ಬನ್ನೇರುಘಟ್ಟ ಮೇನ್ ರೋಡಿಂದ ಅಪ್ ಟು ನಾಯಂಡಹಳ್ಳಿ ತನಕ ಮೆಟ್ರೋಗಳನ್ನ ಅಲ್ಲೂ ಕೂಡ ಉದ್ಘಾಟನೆ, ಶಂಕುಸ್ಥಾಪನೆಯನ್ನು ಮಾಡಿ ಇವತ್ತು ನಾಳೆ ಮಾಡ್ತಾ ಇದ್ದಾರೆ. ಈ ದೃಷ್ಟಿಯಿಂದ ಬೆಂಗಳೂರು ನಗರ ಅಭಿವೃದ್ಧಿ ಆಗ್ತಾ ಇದೆ ಅಂತಂದರೆ because of Narendra ಮೋದಿರವರು ಮತ್ತು ಕೇಂದ್ರ ಸರ್ಕಾರ. ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ಸರ್.
ಎಲ್ಲ ಒಂದ್ ಕಡೆ ನೀವು ಕೂಡ ಈ ಒಂದು ಭಾಗದ ಜನರಿಗೋಸ್ಕರ ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಆಯೋಜನೆ ಕೂಡ ಮಾಡಿದ್ರಿ. ಲಾಸ್ಟ್ ಮೂಮೆಂಟ್ ಅಲ್ಲಿ ಅದು ಒಂದು ಕೂಡ ಎಲ್ಲೋ ಲಾಸ್ಟ್
ಹೌದು, ಇದು ನಮ್ಮ ಸಮಯದ ಅಭಾವ ಮತ್ತು ಮೋದಿರವರು ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಹೋಗಿ ಭಾಳ ಸಮಯ ಆಗುತ್ತೆ. ಆ ದೃಷ್ಟಿಯಿಂದ ಅದು ರದ್ದು ಮಾಡಿದ್ದಾರೆ. ಇಲ್ಲೇ ನಾವು ರಾಘವೇಂದ್ರ ಮಠ ಸ್ವಾಮಿ ಈ ಒಂದು ಇದರ ರಾಯಕುಂಟೆ ಸ್ಟೇಷನ್ನಲ್ಲಿ ಸುಮಾರು 5,000 ಜನ ಮೇಲ್ಪಟ್ಟು ನಾವು ಅವರಿಗೆ ಸ್ವಾಗತವನ್ನು ಮಾಡ್ತೀವಿ. ಸೌತ್ ಎಂಡ್ ಸರ್ಕಲ್ನಲ್ಲಿ ಅಲ್ಲೂ ಒಂದು 5-6 ಸಾವಿರ ಜನ ಅಲ್ಲೂ ಕೂಡ ಸ್ವಾಗತವನ್ನು ಮಾಡ್ತಾರೆ. ಇದಾದಮೇಲೆ ಟ್ರಿಪಲ್ IT ಒಂದು ಆಡಿಟೋರಿಯಂನಲ್ಲಿ ಅಲ್ಲೂ ಕೂಡ ಬೊಮ್ಮನಹಳ್ಳಿ, ಬೆಂಗಳೂರು ದಕ್ಷಿಣ, ಆನೇಕಲ್ ಭಾಗದ ಎಲ್ಲ ಕಾರ್ಯಕರ್ತರು, ಪಬ್ಲಿಕ್ಕು ಒಂದು 7-8 ಸಾವಿರ ಜನ ಅಲ್ಲೂ ಕೂಡ ಸ್ವಾಗತವನ್ನು ಮಾಡ್ತಾರೆ. ಒಟ್ಟಾರೆ ಒಂದು ಹಬ್ಬದ ರೀತಿ ಮೋದಿರವರು ಭಾಳ ವರ್ಷಗಳಾದ್ಮೇಲೆ ಬರ್ತಾ ಇದ್ದಾರೆ, ಒಂದು ವರ್ಷ ಆದ್ಮೇಲೆ ಬರ್ತಿದ್ದಾರೆ. ಹಬ್ಬದ ರೀತಿಯಲ್ಲಿ ಸಜ್ಜಾಗಿದೆ. ಬೆಂಗಳೂರು ನಗರಕ್ಕೆ ಒಳ್ಳೆಯ ಉಡುಗೊರೆಯನ್ನು ಕೊಟ್ಟಿದ್ದಾರೆ ಸರ್.